ಸಂಘ ಬೆಂಗಳೂರು. ನನ್ನ ಹೆಸರು ಮೌಲಾಲಿ, ನಿಕಟಪೂರ್ವ ಅಧ್ಯಕ್ಷರು. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಒಂದು ನೀಡಿದ್ದೇವೆ. ಇವತ್ತು ನಮ್ಮ ಸಮಾಜದಲ್ಲಿ ಸುಮಾರು 100 ವರ್ಷ ಕೆಳಗಡೆ ಏನು ನಮ್ಮ ಯಜಮಾನರು ಕಟ್ಟಿದ್ರು ಅದು ಬಿಲ್ಡಿಂಗು, ಅದು ಅಸ್ತಿತ್ವದಲ್ಲಿತ್ತು. ಎಲ್ಲ ಬಿಲ್ಡಿಂಗ್ ಬೀಳ್ತಾ ಇತ್ತು ಎಲ್ಲ. ಅದನ್ನು ರೀಮಾಡಲ್ ಮಾಡಿ ಎಲ್ಲ ಕೆಡವಿ 140 ಯೂನಿಟ್ ಬಿಲ್ಡಿಂಗ್ ಒಂದು ನಾವಲ್ಲಿ ಸ್ಥಿರವಾಗಿ ಕಟ್ಸಿದ್ವಿ. ಇವತ್ತು 5-5 ಅಂತಸ್ತು 2 ಬಿಲ್ಡಿಂಗು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು 1 ಕೋಟಿ ಅನುದಾನ ಕೊಟ್ಟಿದ್ದರು. ಆದ ನಂತರ ಬೊಮ್ಮಾಯಿಯವರು 1 ಕೋಟಿ 50 ಲಕ್ಷ ಅವರು ಅನುದಾನ ಕೊಟ್ಟಿದ್ದರು. ಅದರಲ್ಲಿ 2 ಕೋಟಿ 12.5 ಲಕ್ಷ ನಮಗೆ ರಿಲೀಸ್ ಆಗಿದೆ. ಇನ್ನು 37.5 ಕೋಟಿ ಬರೋದಿದೆ. ಅದ್ರ ಜೊತೆಗೆ ನಾವು ಸಂಗ್ರಹ ಮಾಡಿ ಒಂದು 95 ಲಕ್ಷ ಪ್ಲಸ್ GST ದೇವಸ್ಥಾನ ಕಟ್ಟಿಸಿದ್ವಿ 1 ಕೋಟಿ ರೂಪಾಯಿದು. ದೇವಸ್ಥಾನ ಕೂಡ ಎಲ್ಲ ರೆಡಿಯಾಗಿದೆ, ಪ್ರತಿಷ್ಠಾಪನೆ ಮಾಡಬೇಕು. ಮೂರ್ತಿಗಳು ಎಲ್ಲ ಬಂದಿದ್ದಾವ. ಇಷ್ಟಾಗೆ ಪ್ರತಿಷ್ಠಾಪನೆ ಮಾಡೋದೊಂದು ಡೇಟ್ ಇತ್ತು. ಅಷ್ಟಾಗೆ ಅಡ್ಮಿನಿಸ್ಟ್ರೇಟರ್ ಆಗಿ ಒಂದು ವರ್ಷ ಸುಮ್ಮನೆ ಕಾಲ ತಳ್ಳಿಬಿಟ್ರು. ಮುಂದೆ ನಾವು ಸದಸ್ಯತ್ವ ಬಂದು 101 ರೂಪಾಯಿ ನಾವು ತೊಗೊಂಡಿರೋದು. ರಾಜ್ಯದಲ್ಲಿ ನಾವು 6,893 ಮಂದಿ ಆ ಸದಸ್ಯರನ್ನ ನಾವು ಅಧ್ಯಕ್ಷರಾದ ಮೇಲೆ 2000 ಚುನಾವಣೆ ಆದ ನಂತರ ನಾವು ಅಧ್ಯಕ್ಷರಾದ ಮೇಲೆ 6,893 ಲೈಫ್ ಮೆಂಬರ್ ಸದಸ್ಯತ್ವ ಒಂದು ಮಾಡಿಕೊಂಡಿದ್ದೀವಿ. ಅದು 6,90,000 ಚಿಲ್ಲರೆ ಆಗ್ತೈತೆ ಅಮೌಂಟು. ಅದು ನಮ್ಮ ಮೇಲೆ ಗೂಬೆ ಕೂಡಿಸ್ಲಿಕ್ಕೆ 1 ಕೋಟಿ 61 ಲಕ್ಷ 7 ದಿವಸದಾಗೆ ಕಟ್ಟಬೇಕಂತೇಳಿ ನಮಗೊಂದು ಲೆಟ್ರ್ ಕೊಟ್ಟಿದ್ದರು. ಅದ್ರ ಮೂಲಕ ಅವರಿಗೆ ತಲುಪಿಸಿದ್ವಿ ನಾವು ಅಂತಂದು ಎಲ್ಲ ಲೆಟ್ರೆಲ್ಲ ಕೊಟ್ಟಿವಿ. DR ಕೊಟ್ಟಿವಿ, ಅಡ್ಮಿನಿಸ್ಟ್ರೇಟರ್ ಕೊಟ್ಟಿದ್ದೀವಿ, ಸೆಕ್ರೆಟರಿಯೇಟ್ನ ಕೂಡ ಕೊಟ್ಟಿದ್ದೀವಿ. 101 ರೂಪಾಯಿನೇ ಸದಸ್ಯತ್ವ. ಅವ್ರು ಯಾವ ಬೇಸ್ ಮೇಲೆ ಕೊಟ್ಟವ್ರೇನೋ 1 ಕೋಟಿ 61 ಲಕ್ಷ ಕಟ್ಟಬೇಕಂದ್ರೆ ಅದು ಪೂರ್ತಿ ಒಂದು ಗ್ಯಾಮ್ಲಿಂಗ್ ಮಾಡಿದಂಗೆ ಮಾಡಿ ನಮ್ಮ ಮೇಲೆ ಗೂಬೆ ಕುಂದಿರ್ಸಾರ. ಅದ್ರ ಸಹ ರಿಪ್ಲೈ ಕೊಟ್ಟಿದ್ದೀವಿ ಅವರಿಗೆ.
ಸರ್, ಗ್ಯಾಮ್ಲಿಂಗ್ ಅಂತಾರೆ ಯಾರು ಸರ್?
ಮತ್ತು
ಏನಾದ್ರು ಹೆಸರು ಹೇಳಿ ಸರ್ ಅವರು.
ಬೇಡ, ಹೆಸರು ಬೇಡ.
ನಾನು ಕನ್ನಂಬಾಡಿ ಕುಮಾರ್ ಅಂತ ವಕೀಲರು ಮತ್ತು ರಾಜ್ಯ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. 1929ನೇ ಇಸ್ವಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘ ಸ್ಥಾಪನೆ ಆಯಿತು. ಅಂದಿನಿಂದ ಇಂದಿನವರೆಗೆ ಅಂದರೆ ಆಲ್ಮೋಸ್ಟ್ 96 ವರ್ಷ ಸುದೀರ್ಘವಾದ ಇತಿಹಾಸ ಇರುವಂಥ ಈ ಸಂಘದಲ್ಲಿ ಯಾವುದೇ ಅಸ್ತಿತ್ವ ಇಲ್ಲದಂಥ ಒಂದು ಶಿಥಿಲಗೊಂಡ ಕಟ್ಟಡ ಮಾತ್ರ ಇತ್ತು. ನಮ್ಮ ಏನು ಕಾರ್ಯಕಾರಿ ಮಂಡಳಿ ಗೆದ್ದ ನಂತರ ಪ್ರಸ್ತುತ ನಮ್ಮ ಜನಾಂಗದ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಸುಸಜ್ಜಿತವಾದ ಹಾಸ್ಟೆಲ್ ಕಟ್ಟಡಗಳನ್ನು ನಮ್ಮ ಕಾರ್ಯಕಾರಿ ಮಂಡಳಿಯವರು ಮಾಡಿದ್ದಾರೆ. ನಂತರ ಒಂದು ಸುಸಜ್ಜಿತವಾದಂಥ ಕಮರ್ಷಿಯಲ್ ಬಿಲ್ಡಿಂಗ್ ಮಾಡಿ ಅದರಲ್ಲಿ 3,80,000 ಬಾಡಿಗೆ ಬರುವ ಹಾಗೆ ಮಾಡಿದ್ದಾರೆ. ಮತ್ತು ಏನಿದೆ ನಮ್ಮ ರಸ್ತೆ, ಅದು ನಗರ್ತಪೇಟೆ. ನಗರ್ತಪೇಟೆ ನಮ್ಮ ತಾಯಿ ಗಂಗಾ ಪರಮೇಶ್ವರಿ ದೇವಸ್ಥಾನ ಶಕ್ತಿಪೀಠವಾಗಿತ್ತು. ಆ ದೇವಸ್ಥಾನ ಕೆಡವಿ ಅಲ್ಲಿ ಯಾವುದೇ ದೇವರ ವಿಗ್ರಹ ಮತ್ತು ಕಟ್ಟಡಗಳು ಕೂಡ ಇಲ್ಲದಾಗೆ ಮಾಡಿದರು. ನಮ್ಮ ಏನು ಕಾರ್ಯಕಾರಿ ಮಂಡಳಿ ಬಂತು, ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರೆಲ್ಲ ಶ್ರಮದ ಫಲವಾಗಿ ಒಂದು ಭವ್ಯವಾದ ದೇವಸ್ಥಾನ ನಿರ್ಮಾಣಗೊಂಡಿದ್ದು ಅದರ ಇನಾಗ್ರೇಷನ್ಗೋಸ್ಕರ ಕಾಯ್ತಾ ಇದೆ. ಸೊ ಏನು ನಮ್ಮ ಸಮುದಾಯದ ಅಭಿವೃದ್ಧಿಗೆ ಏನೆಲ್ಲ ಬೇಕೋ ಅದೆಲ್ಲವನ್ನೂ ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದಾರೆ. ಎಲ್ಲಿ ಕೂಡ ನಮ್ಮ ಸಮುದಾಯ ಇರುವಿಕೆನೇ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಆ ಸಮುದಾಯ ಬಲಿಷ್ಠ ಸಮುದಾಯ ಅನ್ನೋದನ್ನ ತೋರ್ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಏನೆಲ್ಲ ಮಾಡಬೇಕು ಮಾಡಿದ್ದಾರೆ. ಆ ರಾಜಕಾರಣದಿಂದ ಏನು ನಮಗೆ ಬೇಕಾದಂಥ ಒಂದು ಅನುದಾನಗಳನ್ನ ಪಡೆದು ಅದನ್ನು ಸಮರ್ಪಕವಾಗಿ ಖರ್ಚು ಮಾಡಿದ್ದಾರೆ. ಆದರೆ ಅಭಿವೃದ್ಧಿ ಕಾರ್ಯಗಳು ನಡೀತಿದ್ದಾಗ ಲೋಪದೋಷಗಳನ್ನ ಹುಡುಕಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂಥದ್ದು ಎಲ್ಲ ಕಡೆ ಇರುತ್ತೆ. ಇಲ್ಲೂ ಕೂಡ ಆ ರೀತಿ ನಮ್ಮ ಮೇಲೆ ಒಂದು ಲೋಪದೋಷಗಳು ಮತ್ತು ಆರೋಪಗಳನ್ನ ಮಾಡಿದ್ದಾರೆ. ಅದು ಪ್ರಕರಣ DR ಕೋರ್ಟಲ್ಲಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ಬೇಡ. ಅದಕ್ಕೆ ಏನು ಉತ್ತರಗಳನ್ನ ಕೊಡಬೇಕು, ದಾಖಲಾತಿಗಳನ್ನ ಕೊಡಬೇಕು, ಅದನ್ನೆಲ್ಲ ನಮ್ಮ ವಕೀಲರು ಕೊಡ್ತಾ.